ಸುಖ ದಾಂಪತ್ಯಕ್ಕೆ ಕಾಲಿಟ್ಟಾಗಲೇ ಮರಣ ಮೃದಂಗ. ತಾಳಿ ಕಟ್ಟಿದ ಮರುಕ್ಷಣವೇ ಯುವಕನಿಗೆ ಹೃದಯಾಘಾತ.
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ ಕಾರಣ ಹೇಳುವೆಯ ಕಾರಣ.
ಮದುವೆಯಾದ 15 ನಿಮಿಷದಲ್ಲಿ ಯುವಕ ಹೃದಯಾಘಾತದಿಂದ ಕುಸಿದು ಬಿದ್ದು ಸಾವನ್ನಪ್ಪಿರುವ ಘಟನೆ ಜಮಖಂಡಿಯಲ್ಲಿ ನಡೆದಿದೆ. ಮೃತ ಯುವಕನನ್ನು 25 ವರ್ಷದ ಪ್ರವೀಣ್ ಕುರಣಿ ಎಂದು ಗುರುತಿಸಲಾಗಿದೆ.
ವಿಧಿಯ ನಾಟಕ, ವಿಧಿಯ ನಾಟಕ.
ಜಮಖಂಡಿಯ ಕುಂಬಾರ ಹಳ್ಳ ಗ್ರಾಮದ ನಿವಾಸಿ ಪ್ರವೀಣ್ ಕುರಣಿ ವಿವಾಹ ನಂದಿಕೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇತ್ತು. ಮದುವೆ ಕೂಡ ಸಂಪನ್ನವಾಗಿತ್ತು. ಅಷ್ಟರಲ್ಲೇ ದುರಂತ ಸಾವಾಗಿದೆ.
ನಟ್ಟ ನಡುವೆ ಬಿಟ್ಟು ಹೊರಟೆ ಬಡಪಾಯಿ ಜೀವವನು.
ಅಕ್ಷತೆ ಬಿದ್ದ 15 ನಿಮಿಷದಲ್ಲೇ ಯುವಕನಿಗೆ ಹೃದಯಾಘಾತ ಸಂಭವಿಸಿದ್ದು, ವೇದಿಕೆಯ ಮೇಲೆಯೇ ಪ್ರವೀಣ್ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾನೆ. ಮದುವೆಯಾಗಿ ಹೊಸ ಜೀವನ ಆರಂಭಿಸುವ ಮೊದಲೇ ಯುವಕ ಪ್ರವೀಣ್ ಬಾಳ ಬದುಕಿಗೆ ಕೊನೆಯ ವಿದಾಯ ಹೇಳಿದ್ದು, ಸ್ಥಳದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮದುವೆ ಮನೆ ಈಗ ಸೂತಕದ ಮನೆಯಾಗಿ ಮಾರ್ಪಟ್ಟಿದೆ.